Nagappa.
ದೇವ್ರ ಭಾಳ ಕೆಟ್ಟವ್ ನೋಡ್ರಿ.
ಯಾಕೇನಾತು?
ಇಲ್ಲೇ ಎರಡು ಮನಿ ಬಿಟ್ಟು ಮೂರನೇ ಮನಿ ಐತ್ರಲ್ಲ,
ಹಾ ಹಾ ಹ್ಮ್ ಹಾ
ಹ್ಞೂ ಅಲ್ಲಿ ಒಬ್ಬಾಕಿ ಅಜ್ಜಿ ಇದ್ಲು, ಆಕಿ ತಿರ್ಕೊಂಡ್ಲು ರೀ.
ಹೌದು.
ಹ್ಞೂ ಎಲ್ಲ ಡಾಕ್ಟರ್ಗೆ ತೋರ್ಸಿರು,
ಹ್ಮ್
ಎಲ್ಲೆಲ್ಲ ಕರ್ಕೊಂಡು ಹೋದ್ರು, ಉಳಿಲೇ ಇಲ್ಲ ಆಕಿ.
ಹಾ ವಯಸ್ಸು ಎಷ್ಟಾಗಿತ್ತು?
ವಯಸ್ಸು ಎಪ್ಪತ್ತೈದು ಎಂಬತ್ತಾಗಿದ್ದು.
ಹ್ಮ್
ಏನೋ ಅಂದ್ರೆ ದೇವ್ರು ಭಾಳ ಕೆಟ್ಟವ್.
ಹ್ಮ್ ಹ್ಮ್ ಕೆಟ್ಟ ದೇವ್ರ ಒಳ್ಳೆ ದೇವ್ರ ತಿಳಂಗಿಲ್ಲ. ದೇವ್ರಿರಾವ ಒಬ್ಬ, ಒಂದೇ ಒಂದು ಶಕ್ತಿ ಅದ ಈ ಆದಿಶಕ್ತಿ, ಭೂಮಿ ತಾಯಿ, ಪೃಥ್ವಿ, ಈ ಜಗತ್.
ಹ್ಞೂ
ನಮಗ ಇಲ್ಲಿ ಜೀವನ ಮಾಡಾಕ ಅವಕಾಶ ಕೊಟ್ಟೈತ್ಲ ಜಗತ್ತ, ಇದ ಒಂದು ದೇವ್ರ.
ಹ್ಞೂ
ಇದನ್ ಬಿಟ್ರ ಎರಡನೇ ದೇವ್ರ ನಮ್ಮ ಬುದ್ಧಿಶಕ್ತಿ. ನಾವು ಏನೇ ಮಾಡ್ರು ಯೋಚನೆ ಮಾಡಿ ಮಾಡ್ಬೇಕ. ಯೋಚನೆ ಮಾಡಿ ಮುಂದುವರೆದಾದ್ರ ಸಕ್ಸಸ್ ನಮ್ಮ ಕೈಯಾಗ ಇರ್ತೈತಿ. ಅವಾಗ ದೇವ್ರು ನಮ್ಮ ಕಡೆ ಅದಾನ ಅಂತೇಳಿ ನಾವು ಹೇಳೋದಾಕತಿ. ನಾವು ಯೋಚನೆ ಮಾಡ್ಲಾರ್ದ ಅವ್ರ ಮಾತು ಕೇಳಿ, ಇವ್ರ ಮಾತು ಕೇಳಿ, ಮಂದಿ ಮಾತು ಕೇಳಿ, ಮಂದಿ ನಿಮಿತ್ತಕ್ಕಾಗಿ ದವಾಖಾನೆ ಕರ್ಕೊಂಡು ಹೋಗುದು, ಮಂದಿ ಏನಾರ ಅಂದ್ಗಿದಾರ ಅಂತೇಳಿ ದವಾಖಾನೆ ತೋರ್ಸೋದು, ಮಂದಿ ಬುದ್ಧಿಶಕ್ತಿ ಪ್ರಕಾರ ನಾವು ನಡ್ಕೊಂಡಿವತ್ತಂದ್ರ ನಮಗ್ ನಷ್ಟ ಆಕತಿ, ಸಕ್ಸಸ್ ಸಿಗುದಿಲ್ಲ. ನಿಸರ್ಗದ ನಿಯಮ ಐತಿ, ಎಲ್ಲಾರು ವಯಸ್ಸಾದ್ಮ್ಯಾಗ ಸಾಯ್ಬೇಕು ಅಂತೇಳಿ. ಈಗ ಸರಾಸರಿ ವಯಸ್ಸು ಎಷ್ಟೈತಿ? ಅರವತ್ತರಿಂದ ಎಪ್ಪತ್ತ ಮುಗೀತ. ಆ ಮುದುಕಿಗೆ ವಯಸ್ಸ ಎಪ್ಪತ್ತೈದು ಎಂಬತ್ತಾಗ್ಯಾವ ಅಂತ ಹೇಳ್ತಿ.
ಹ್ಞೂ
ಎಂಬತ್ತು ವಯಸ್ಸು ಅದಕ್ಕಿನ ಉಳ್ಸು ಸಲುವಾಗಿ ದವಾಖಾನೆ ಕರ್ಕೊಂಡು ಹೋಗ್ಯಾರ ಅವ್ರು. ಉಳಿತಾಳು, ದುಡ್ಡನ್ನು ಹೋತು, ಮುದುಕಿನೂ ಹೋದ್ಲು.
ಹಂಗೆ ಆಗೈತೆ ರೀ.
ಎಂಬತ್ತು ವರ್ಷ ಆದಾಕಿನ ಉಳ್ಸಾಕ್ ಹೋದ್ರ ಯಾವ ಡಾಕ್ಟರ್ ಉಳ್ಸಾಕ ಆಕತಿ? ಯಾವ ಡಾಕ್ಟ್ರಿಗೂ ಉಳ್ಸಾಕ ಆಗೋದಿಲ್ಲ. ಅಂತದ್ರಾಗ ಡಾಕ್ಟರ್ ಹೆಂಗಿರ್ತಾರ ಅನ್ನೋದಕ್ಕೆ ನನ್ಗೊಂದು ವಿಡಿಯೋ ಐತಿ. ನಮ್ಮ ಫ್ರೆಂಡ ಜಕಪ್ಪನವ ಒಂದು ಜೋಕ್ ಹೇಳಿದ, ಅದ್ರ ಮ್ಯಾಗ ವಿಡಿಯೋ ಮಾಡಿವು,
ಯಾವ್ದು ತೋರಿಸ್ರಿ?
ತೋರಿಸ್ತಾನೆ ಬರ್ರಿ. ಹಾಂ, ನೆಕ್ಸ್ಟ್ ಪೇಷಂಟ್
ಪ್ರಮೋದ್ ಪ್ರಮೋದ್ ಯಾರು ನೋಡಿ ಬರ್ರಿ. ಪೇಷಂಟ್ ಪ್ರಮೋದ್.
ನಾಗಪ್ಪ, ಸ್ವಲ್ಪ ಹೆಲ್ಪ್ ಮಾಡು ಪೇಷಂಟ್ಗೆ.
ಹಾಂ ಬರ್ರಿ. ಹಾಂ.
ನಾಗಪ್ಪ, ಏನಾಗೈತಿ?
ಇಲ್ಲ ಸಾಹೇಬ್ರ, ಭಾಳ ತ್ರಾಸ ಮಾಡ್ಕೊತ ಬರೀ ಹೊಟ್ಟೆನ ನುಸದತ್ತ ಎಲ್ಲ ಕಡೆ ಹೋಗಿ ಬಂದೀವಿ ರೀ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮಿಕ್ಕಿದಕ್ಕೆ ನಿಮ್ಮ ಹೆಸರು ಯಾರು, ಅದಕ್ಕೆ ನಿಮ್ಮ ಕಡೆ ಬಂದೀವಿ ರೀ ಅಪ್ಪ.
ಹಾಂ ಹಾಂ ಓ ನಾಗಪ್ಪ, ಪೇಷಂಟ್ ಚೆಕ್ ಮಾಡು. ನೋಡ್ರಿ, ಪೇಷಂಟ್ ಭಾಳ ಸೀರಿಯಸ್ ಐತಿ. ಆಪರೇಷನ್ ಆದಷ್ಟು ಬೇಗ ಮಾಡ್ಬೇಕು. ಆಪರೇಷನ್ ಮಾಡ್ರೆ ಉಳಿತೈತಿ, ಇಲ್ಲಿಂದ್ರ ಸಾಯಿ ಪೂಚಿನ ಐತಿ. ಏನ್ ಮಾಡ್ತೀರಿ ನೋಡ್ರಿ.
ಇಲ್ರಿಪ್ಪ, ಹೆಂಗಾರ ಮಾಡ್ರಿ, ಬೇಕಾದ ಖರ್ಚಾಗಲಿ ಅದನ್ನಟ ಉಳಿಯೋ ಹಂಗೆ ಮಾಡ್ರಿಯಪ್ಪ.
ಹ್ಮ್ ಹ್ಮ್ ಆಪರೇಷನ್ ಮಾಡೋನು?
ಮಾಡ್ರಿ ಮಾಡ್ರಿ, ಬೇಕಾದ ಖರ್ಚಾಗಲಿ ಮಾಡಿಬಿಡ್ರಿ.
ಆಯ್ತು ಆಯ್ತು. ನಾಗಪ್ಪ, ಆ huvinahar ತಂದಿಡಿಲಿ.
ಆಯ್ತು ರೀ ಅಪ್ಪ.
ಹ್ಮ್
ಈ huvinahar ಯಾಕ್ರಿ ಅಪ್ಪ?
ಇದು ನೋಡಪ್ಪ, ಆಪರೇಷನ್ ಸಕ್ಸಸ್ ಆತಂದ್ರ ಇದು ನನಗ, ಒಂದ್ ವೇಳೆ ಆಪರೇಷನ್ ಫೇಲ್ ಆತು ನಿಮ್ ಪೇಷಂಟ್.
ಹ್ಞೂ
ಹಿಂಗಿರ್ತಾವ ಡಾಕ್ಟರ್ಗಳು.
ಹ್ಞೂ
ಡಾಕ್ಟರ್ಗಳು ಮೈ ಮ್ಯಾಗ ಯಾವ್ದು ತಗೊಳಂಗಿಲ್ಲ.
ಹ್ಞೂ
ಸಕ್ಸಸ್ ಆತಂದ್ರ ನಾನೇ ಮಾಡೀನಿ, ನಾನೇ ಉಳ್ಸೀನಿ ಪೇಷಂಟ್. ಒಂದ್ ವೇಳೆ ಆಪರೇಷನ್ ಫೇಲ್ ಆತು, ದೇವರ ನಮ್ಮ ಪರವಾಗಿಲ್ಲ, ಹಿಂಗೆ I am sorry ಅಂದ್ಬಿಡ್ತಾರ.
ಹ್ಞೂ ಬರೋಬರ.
ವಯಸ್ಸೇನ ಸಣ್ಣದಿತ್ತಂದ್ರ ಡಾಕ್ಟರ್ಗೆ ತೋರಿಸ್ರಿ, ಅವರು ಪ್ರಯತ್ನ ಮಾಡ್ಬೋದು. ಆದ್ರೆ ಪೂರ್ತಿ ವಯಸ್ಸಾದ ಮ್ಯಾಗ ಎಂಬತ್ತು ವರ್ಷ ಅದು ಕ್ರಾಸ್ ಆದವು ಅಂದ್ರೆ ಯಾವ ಡಾಕ್ಟ್ರು ಏನು ಮಾಡೋಕ್ಕಾಗೋದಿಲ್ಲ.
ಹ್ಞೂ
ನಿಸರ್ಗದ ನಿಯಮ ಏನೈತಲ್ಲ, ಅದ್ರ ವಿರುದ್ಧ ಯಾರಿಗೂ ಹೋಗಕ್ಕಾಗೋದಿಲ್ಲ. <laughs>
ಬರೋಬರ.
ಹ್ಮ್.